ಮಗ, ಶುಕ್ರವಾರ ಆದ್ರೆ ಸಾಕು ಈ ಹಳ್ಳಿ ಕಟ್ಟ ಹತ್ರ ಕರ್ಕೊಂಡ್ ಬರ್ತಿಲ್ಲ, ಏನೋ ವಿಶೇಷ?
ಶುಕ್ರವಾರದ ಹೊತ್ತೆ ಮಗ ದೇವಸ್ಥಾನದಲ್ಲಿ ದೇವತೆಗಳು ಕಾಣೋದು. ಈಗ ಸಖತ್ತಾಗಿರೋ ಹುಡುಗಿ ಹೋಗ್ತಾ ಇದೆ, ಕಾಳಾಕೋ.
ನಾನಾ?
ಲೈಫ್ ಲಾಂಗ್ ಹಿಂಗೆ ಇರ್ತೀಯ, ನಾನ್ ಸಪೋರ್ಟ್ ಮಾಡ್ತೀನಿ, ಟ್ರೈ ಮಾಡು.
ಶಿವಪ್ಪ, ಇವತ್ತಾದ್ರೂ ನಾನು ಆ ಹುಡುಗಿನ ಮಾತಾಡ್ಸಂಗ್ ಮಾಡಪ್ಪ.
ಹಾ.
ನಾನ್ ನೋಡ್ತಾ ಇದ್ದೀನಿ, 3 ವಾರದಿಂದ ಬರ್ತಾ ಇದೀವಿ, ಈ ಹಳ್ಳಿ ಕಟ್ಟೆ ಹತ್ರ ಕುತ್ಕೋತೀವಿ, ಆ ಹುಡ್ಗಿನ್ ನೋಡ್ತೀಯ, ಒಂದಿನನು ನೀನ್ ಮಾತಾಡ್ಸಿದ್ ನೋಡಿಲ್ಲ, ಅವ್ರ ರಿಯಾಕ್ಷನ್ ಕೊಟ್ಟಿದ್ದು ನೋಡಿ ನೀವಲ್ಲ.
ಹ್ಮ್. ಹಾ.
ಇವತ್ತು ಅದೇನಾರ ಆಗ್ಲಿ ಪ್ರಪೋಸ್ ಮಾಡ್ಬೇಕಷ್ಟೇ. ಬಾ ಬಾ.
ತೆಗಿಯ, ಇವತ್ತಾಗಿದ್ದಾಗ್ಲಿ ಹೇಳೇ ಹೇಳ್ತೀನಿ, ಅದು ಯಾವನಾರ ಬರಲಿ.
ನಾನು ಬರಲ್ಲ ಕಣೆ, ನೀನು ಹೋಗ್ಬಿಟ್ಟು ಬಾ. ಇವನು ಯಾಕೆ ಹಿಂದಿಂದೇನೆ ಹೋಗ್ತಾ ಇದ್ದಾನೆ?
ಗಣೇಶ, ನಿನ್ನ ಸನ್ನಿಧಾನಕ್ಕೆ ಬಂದಿದ್ದೀನಿ, ನನ್ನ ಕಾಪಾಡಪ್ಪ.
ವಿಘ್ನ ವಿನಾಯಕ, ಇವಳಿಂದೆ ಸುತ್ತುವುದೇ ನನ್ನ ಕಾಯಕ. ನಾನು ತುಂಬ ಅಮಾಯಕ, ಇವಳನ್ನು ವರವಾಗಿ ಕೊಡುವುದು ನಿನ್ನ ಕಾಯಕ.
ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದೀಯಾ?
ವಿಷಯ ಇದೆ, ಸುಮ್ಮನಿರೆ.
ಏನಾದರೂ ಆರ್ಡ್ರು ಮಾಡೋಣ.
ನಾವು ಆರ್ಡರ್ ಮಾಡೋಕ್ಕಲ್ಲ ಬಂದಿರೋದು, ಆರ್ಡರ್ ಮಾಡ್ಸೋಕ್ಕೆ.
ಓ.
ಹಾಯ್.
ಹಾಯ್.
ಬೇಗ ಮಾತಾಡಿ, ಟೈಮ್ ಆಗುತ್ತೆ.
ನಿಮ್ಮ ಹೆಸರು?
ಪಲ್ಲವಿ.
ನಿಮ್ದಲ್ಲ, ನಿಮ್ಮದು.
ಸುಷ್ಮಿತಾ. ನಿಮ್ಮ ಹೆಸರು?
ನಂದ.
ಹಾಂ, ನಿಮ್ಮದೇ ನಿಮ್ಮದೇ.
ನನ್ನ ಹೆಸರೇ ನಂದ. ನೀವೆಷ್ಟು ಚಂದ.
ನೀವು ಅಷ್ಟೆ.
ಏನಾದರೂ ಆರ್ಡ್ರು ಮಾಡಿ.
ಏ ಎಲ್ವೋ, ನೀವೇ ಏನಾದರೂ ಆರ್ಡ್ರ್ ಮಾಡಿ.
ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಕಾಸ್ಟ್ಲಿದು ಆರ್ಡ್ರು ಮಾಡು. ನಿಮಗೆ ಬರೀ ವಾಟ್ರ್ ಸಾಕಾ?
ನನಗೆ ಸಾಕು, ನನಗಿರೋ ಪರಿಸ್ಥಿತಿಗೆ.
Madam, bill.
ಏ ಇರಲಿ ಬಿಡಿ, ನಾನಿರುವಾಗ ನೀವ್ಯಾಕೆ ಕೊಡ್ತೀರಾ? ಎಷ್ಟಾಗಿದೆ? ಇಷ್ಟೇನಾ? ಇನ್ನೂ ಏನಾದರೂ ತಗೋಬೋದಾಗಿತ್ತು. ಇವಾಗಲೇ ಹೊಂಟ್ಬಿಡ್ತೀರಾ?
ಹಾಂ, ಈಗಲೇ ಹೊರಡ್ತೀವಿ.
ಮತ್ತೆ ಸಿಗೋಣ.
ಹ್ಞೂ ಹ್ಞೂ. ಬಿಲ್ಲಿಗೆ ಏನಪ್ಪ ಮಾಡೋಣ? ಮಚ್ಚಂಗೆ ಕಾಲ್ ಮಾಡೋಣ. ಹಲೋ ಮಚ್ಚ, ಎಲ್ಲಿದೆಯಾ?
ಇಲ್ಲೇ MG road.
Funky five cafe ಇದೆಯಲ್ಲ, ಅಲ್ಲಿಗೆ ಬಾರೋ.
ಏನು ವಿಷಯ?
ಬಾರೋ ಹೇಳ್ತೀನಿ.
ಬಂದೇ ಇರಪ್ಪ. ಲವ್, ಯಾರ ಜೊತೆ ಪಾರ್ಟಿ ಮಾಡ್ದವು?
ಮಗ, ಬೆಂಗಳೂರಿಂದ ಫ್ರೆಂಡ್ಸ್ ಬಂದಿದ್ರು, ಅವ್ರ ಜೊತೆ.
ಅವರು ಆದ್ಮೇಲೆ ನನ್ನ ಯಾಕೆ ಕರ್ದೆ?
ಅದು ಸ್ವಲ್ಪ ಬಿಲ್ ಕೊಡೋಕ್ಕೆ.
ಲವ್, ನೀನು ನನ್ನ ಫ್ರೆಂಡ್ ಆದಾಗ್ಲಿಂದ ನನ್ನ ಕ್ರೆಡಿಟ್ ಕಾರ್ಡ್ನ ಉಜ್ಜಿ ಉಜ್ಜಿ ನಿಂಗೆ ಕೊಡೋದೇ ಆಗೋಯ್ತು. ಬಾ.
ನಿನಗೆ ಯಾವ ಐಸ್ ಕ್ರೀಮ್ ಅಂದರೆ ಇಷ್ಟ?
ನನಗೆ ಚೊಕೊಬಾರ್ ಅಂದರೆ ತುಂಬ ಇಷ್ಟ.
ಆಂಟಿ ಎಷ್ಟಾಯಿತು?
ತಗೊಂಡಿರೋ ಒಂದು ಚಾಕ್ಲೇಟ್ಗೆ ಎಷ್ಟು ಅಂತ ಬೇರೆ ಕೇಳ್ತೀಯಾ? 40 ರೂಪಾಯಿ ಕೊಡಪ್ಪ.
ನೀನು ಫೋನ್ ಮಾಡಿದ ಅರ್ಜೆಂಟಲ್ಲಿ ಫೋನು ಪರ್ಸ್ ಎರಡನ್ನೂ ಮರ್ತು ಬಂದಿದ್ದೀನಿ.
ಯಾವಾಗಲೂ ಇದೇ ಆಯ್ತಪ್ಪ. ಯಾರೇ ಅವನು ಅಷ್ಟು ಸ್ಮಾರ್ಟ್ ಆಗಿದ್ದಾನೆ, ಏನು ಬೇಡ್ಕೋತಿದ್ದಾನೆ ದೇವ್ರ ಹತ್ರ?
ಅಮ್ಮ ತಾಯಿ, ಇನ್ನೂ ಬ್ರೇಕಪ್ ಆಗಿ ಇನ್ನೂ ಒಂದು ವಾರನಲ್ಲ, ಮತ್ತೆ ಸ್ಟಾರ್ಟ್ ಆಯ್ತಾ ನಿಂದು?
ಲೇ, ನಾನು ಅವನ್ನೇನಾದರೂ ಲವ್ ಮಾಡ್ತಿದ್ದೀನಿ ಅಂತ ಹೇಳಿದ್ನಾ?
ಅಯ್ಯೋ, ಇನ್ನೂ ಏನೇನು ನೋಡಬೇಕು ಈ ಕಣ್ಣಿಂದ.
ದೇವಸ್ಥಾನಕ್ಕೆ ಹೋಗೋಣ. ಚೆನ್ನಾಗಿದ್ದ ಕಣೆ, ನಂಬರ್ ಇಸ್ಕೋಬೇಕಿತ್ತು.
ಪ್ರೀತಿ ಪ್ರೇಮ ಎಲ್ಲ ನಮ್ಮಂಥವ್ರಿಗಲ್ಲ. ಈ ಹುಡುಗಿರು ನಮ್ಮನ್ನ ಹಾಳು ಮಾಡಕ್ಕೆ ಅಂತಾನೆ ಹುಟ್ಟಿ. ತೋರಿಸ್ತೀನಿ ಯಾರು ಅಂತ.
ಅಂದ
ಮಗ.
ಯಾಕೋ ಏನಾಯ್ತು?
ಏನಿಲ್ಲ ಮಗ.
ತಗೋ ಹಾಕೋ. ಏನಾಯ್ತು ಅಂತ ಈಗಲಾದರೂ ಹೇಳು ಮಗ.
ಬಿಟ್ಟೋಗ್ಬಿಟ್ಲು ಕಣವ. ಅವಳನ್ನ ನಾನು ಎಷ್ಟೆಲ್ಲ ಪ್ರೀತಿ ಮಾಡ್ತಾ ಇದ್ದೆ, ಅವಳನ್ನ ಎಷ್ಟೆಲ್ಲ ಕೇರ್ ಮಾಡ್ತಾ ಇದ್ದೆ. ಆದರೂ ಇವತ್ತು ನನ್ನ ಹತ್ರ ದುಡ್ಡಿಲ್ಲ ಅಂತ ಬಿಟ್ಟೋಗ್ಬಿಟ್ಲ.
ಬಿಟ್ಟಾಕೋ, ಹೋದ್ರೂ ಹೋಗ್ತಾಳೆ.
ಹೆಂಗೋ ಬಿಟ್ಟಾಕದು. ಇಷ್ಟು ದಿನ ನನ್ನ ಜೊತೆ ಇದ್ದವಳು ಇವಾಗಿಲ್ಲ ಅಂದರೆ ನನಗೆಷ್ಟು ನೋವಾಗುತ್ತೆ ಹೇಳು. ಲವ್, ಯಾರದು?
ನಮ್ಮ ಹುಡುಗಿ ಮಗ.
ಇದ್ಯಾವ ಗ್ಯಾಪಲ್ಲ?
ಎಲ್ಲನೂ ನಿಂಗೆ ಫೋನಲ್ಲಿ ಹೇಳ್ತೀನಿ. ಮನೆಗೆ ಡ್ರಾಪ್ ಮಾಡ್ಲಾ?
ಬೇಡ, ನಾನು ಹೋಗ್ತೀನಿ.
ಸರಿ, ಯಾವುದಕ್ಕೂ ತಲೆ ಕೆಡಿಸ್ಕೊಬೇಡ, ನಾವು ಹೊರಡ್ತೀನಿ.
ಸರಿ ಮಗ, ಬಾಯ್. ಪ್ರೀತಿ ಪ್ರೇಮ ಅಂತ ಹೇಳ್ತಾರೆ, ದುಡ್ಡು ದುಡ್ಡು ಅಂತ ಸಾಯ್ತಾರೆ. ಸತ್ತಾಗೇನು ಸುಡ್ಗಾಡಿಗೆ ನೆತ್ಕೊಂಡ ಹೋಯ್ತಾರೆ. ಬಡವನ್ ಪ್ರೀತಿನೇ ಅರ್ಥ ಆಗ್ಲಿಲ್ಲ, ಇನ್ ಶ್ರೀಮಂತನ ಪ್ರೀತಿ ಏನು ಅರ್ಥ ಆಯ್ತದೋ. ಬ್ರದರ್, ಸಿಗ್ರೇಟು ಬ್ರದರ್. ಎಲ್ಲೋ ಹೊಗೆನೇ ಬರ್ತಿಲ್ಲ.
ಅಣ್ಣ, ಇದ್ದಿದ್ದು ಒಂದೇ ಕಡ್ಡಿ ಅಣ್ಣ, ಖಾಲಿಯಾಗಿ ಹೋಗ್ಬಿಡ್ತು.
ಹುಡುಗಿನೂ ಕೈ ಕೊಟ್ಲು, ಈ ಸಿಗರೇಟು ಕೈ ಕೊಡ್ತು. ಟೈಮೇ ಸರಿ ಇಲ್ಲ. ಬಡವ್ರ ಮಕ್ಕಳಿಗೆ ಎಷ್ಟು ಅನ್ಯಾಯನಪ್ಪ.
ಅಯ್ಯಪ್ಪ, ಅಯ್ಯೋ. ಎಣ್ಣೆ ಬಟ್ಲು ತಗೊಳ್ಳೋ, ಎಣ್ಣೆ ಇದೆ.
ಬ್ರದರ್, ಏನಾಯ್ತು ಬ್ರದರ್?
ನಾನೊಂದು ಹುಡುಗಿನ ಇಷ್ಟಪಟ್ಟಿದ್ದೆ.
ಹಾಂ,
ಆ ಹುಡುಗಿ ನನ್ನನ್ನು ಬಿಟ್ಟೋದ್ಲು. ಹಾಂ
ಬಿಟ್ಟೋದ್ರೆ ಒಂದು ಮಾತಲ್ಲ ಬ್ರದರ್.
ಹಾಂ
ಪ್ರತಿಯೊಬ್ಬ ಹುಡುಗನೂ ಅವ್ನು ಪ್ರೀತಿಸಿದ ಹುಡುಗಿಗೋಸ್ಕರ ಎಲ್ಲಕ್ಕೂ ಸಿದ್ಧವಾಗಿರ್ತಾನೆ, ಸೋಲಕ್ಕೂ ಸಿದ್ಧವಾಗಿರ್ತಾನೆ. ಆ ಪ್ರೀತಿನ ಸೋಲ್ಸೋದಾಗ್ಲಿ ಗೆಲ್ಸೋದಾಗ್ಲಿ ವ್ಯಕ್ತಿಗಳ ವ್ಯಕ್ತಿತ್ವ ಮೇಲೆ ನಿಂತಿರುತ್ತೆ.
ಹ್ಞೂ
ಅದನ್ನ ಉಳಿಸ್ಕೊಂಡವ್ರೆ ನಿಜವಾದ ಪ್ರೇಮಿಗಳು ಬ್ರದರ್.
ದುಡ್ಡು ದುಡ್ಡು ಅಂತ ಬಿಟ್ಟೋದ್ರೆ ಯಾವ ವ್ಯಕ್ತಿತ್ವ ಬ್ರದರ್?
ಇದಕ್ಕೆಲ್ಲ ನಮ್ಮ ಬಾಸ್ ಇದ್ದಾರೆ, ಬನ್ನಿ ಬ್ರದರ್ ಹೋಗೋಣ.
ಬನ್ನಿ ಹೋಗೋಣ.
ಬ್ರದರು, ಅವರೇ ನಮ್ಮ ಬಾಸು ಬ್ರದರು.
ಯಾರೋ ಅವನು ಪಾಗಲ್ ಪ್ರೇಮಿ, ನನಗಿಂತ ಮುಂಚೆನೆ ಬ್ರೇಕಪ್ ಮಾಡ್ಕೊಂಡು ಕೂತವನೆ.
ಹೃದಯನ ಕಲ್ ಮಾಡ್ಕೊಂಡು ಒಬ್ಬಂಟಿಯಾಗಿ ಏಕಾಂಗಿಯಾಗಿ ಬದುಕ್ತಾ ಇರೋ ಜೀವ ಬ್ರೋ.
ಸೂಪರ್ ಕಣ.
ಯಾವಾಗಲೂ ಇಲ್ಲೇ ಎಲ್ಲಾದರೂ ಇರ್ತಾರೆ, ಇವತ್ತೇನಾದರೂ ಮಾತಾಡಿಸ್ಲೇಬೇಕು ಕಣೆ.
ಅಯ್ಯೋ ಭಗವಂತ, ಎಲ್ಲ ನಿನ್ನ ಖುಷಿ.
ಹಾಯ್,
ಹಾಯ್.
ನಿಮ್ಮ ಹತ್ರ ಏನೋ ತುಂಬ ಮಾತಾಡಬೇಕು ಅನ್ನಿಸ್ತಿದೆ. ಏನು ಅಂದ್ಕೊಳ್ಳಲ್ಲ ಅಂದರೆ ನಿಮ್ಮ ನಂಬರ್ ಕೊಡ್ತೀರಾ?
ಹೌದಾ, ನಂಬರಾ? ಏಕೆ?
ಎಲ್ಲರ ಮುಂದೆ ಮಾತಾಡೋದಕ್ಕಾಗಲ್ಲ, ನಂಬರ್ ಕೊಟ್ಟರೆ ಚೆನ್ನಾಗಿರುತ್ತೆ.
ಹ್ಞೂ, ತಗೊಳ್ಳಿ.
ಹೇಳಿ.
9591.
ನಾನು ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕು.
ಓ, ಈ ಥರ
ಹೌದು,
ಹಿಂಗೆ ಇರಬೇಕು.
ಹಿಂಗೆ ಇರ್ತೀನಿ ಹೋಗ್ಮಾ. ಹಲೋ,
ಹಲೋ,
ನಾನು ಸುಷ್ಮಿತಾ ಮಾತಾಡ್ತಿರೋದು.
ಯಾವ ಸುಷ್ಮಿತಾ?
ಅದೇ ಪಾರ್ಕಲ್ಲಿ ಸಿಕ್ಕಿದ್ನಲ್ಲ, ನಂಬರ್ ಇಸ್ಕೊಂಡ್ನಲ್ಲ.
ಹಾಂ,
ಏನು ಮಾಡ್ತಿದ್ದೀರಾ?
ನಾನಿಲ್ಲೇ ಹೊರಗಡೆ ಬಂದಿದ್ದೆ.
ಹೌದಾ, ಏನು ವರ್ಕ್ ಮಾಡ್ತಿರೋದು ನೀವು?
ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಲ್ಲಿ ಇರೋದು,
ಹಾಸನಲ್ಲಿರೋದು?
ಫ್ಯಾಮಿಲಿ ಇಲ್ಲೇ ಇರೋದಲ್ವಾ.
ಯಾವ ಕಂಪ್ನಿ?
IT company.
ಸಿಗ್ತೀರಾ?
ಎಲ್ಲಿ ಸಿಗಬೇಕು?
ಟೆಂಪಲ್ ಹತ್ರ ಬನ್ನಿ, ಮಾತಾಡೋಣ.
ಎಷ್ಟು ಗಂಟೆಗೆ ಸಿಗಬೇಕು?
ಸಂಜೆ 5:30.
ಹ್ಞೂ, ಸರಿ,
ಹ್ಞೂ ಸರಿ, ಬಾಯ್.
ಬಾಯ್.
ನನ್ನನ್ನೇನು ಕರ್ಕೊಂಡು ಬಂದೆ?
ಲೇ, ಸ್ವಲ್ಪ ಈ ಕಡೆನೇ ಇರೇ, ನಾನು ಸ್ವಲ್ಪ ಮಾತಾಡ್ಕೊಂಡು ಬರ್ತೀನಿ.
ಓ, ಇವ್ರು ನೋಡೋಕೆ ಕರ್ಕೊಂಡು ಬಂದ?
ಹಾಂ, ಇವರನ್ನೇ ನೋಡೋಕೆ ಬಂದಿದ್ದು.
ಹಂಗಿದ್ದಿದ್ರೆ ನಾನು ಅಲ್ಲೇ ಇರ್ತಿದ್ದೆ.
ಹಾಯ್,
ಹಾಯ್.
ಚೆನ್ನಾಗಿದ್ದೀರಾ?
ನೀವು
ಚೆನ್ನಾಗಿದ್ದೀನಿ.
ಬರೋ ಕೇಳಿದ್ರಲ್ಲ?
ನಿಮಗೆ ಏನೋ ಹೇಳ್ಬೇಕಿತ್ತು.
ಹೌದಾ, ಏನು?
ಅದು ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತಿದ್ದೀನಿ.
ನನ್ನನ್ನು?
ಹಾಂ, ನಿಮ್ಮನ್ನೇ.
ಯಾಕೆ?
ಲವ್ ಆಗಿದೆ ಅದಕ್ಕೆ.
ಲವ್ವಾ? ಈ ಪ್ರೀತಿ ಪ್ರೇಮ ಅನ್ನೋದ್ರ ಮೇಲೆ ನನಗೆ ಯಾವುದೇ ನಂಬಿಕೆ ಇಲ್ಲ.
ಯಾಕೆ?
ಇವಾಗ ದುಡ್ಡಿನ ಮೇಲೆ ಓಡ್ತಿರೋ ದುನಿಯಾ ಇದು. ಈ ಪ್ರೀತಿ ಪ್ರೇಮಕ್ಕೆಲ್ಲ ಟೈಮ್ ಇಲ್ಲ ನನಗೆ.
ಯಾಕೆ ಈ ಥರ ಅನ್ಕೋತಾ ಇದ್ದೀರಾ? ಜೀವನಕ್ಕೊಬ್ಳು ಸಂಗಾತಿ ಬೇಕಲ್ವಾ?
ಆದರೆ ನನಗೆ ದುಡ್ಡೇ ಮುಖ್ಯ.
ದುಡ್ಡೇ ಅಲ್ಲ ಅಲ್ವಲ್ಲ?
ದುಡ್ಡಿಗಿಂತ ದೊಡ್ಡದು ಅಂತ ನಂಗೆ ಯಾವುದೂ ಅನಿಸಿಲ್ಲ.
ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ, ಪ್ಲೀಸ್ ಒಪ್ಕೊಳ್ಳಿ. ನಾನು ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಇದ್ದೀನಿ.
ನನ್ನನ್ನು ಮದುವೆ ಆಗಬೇಕು ಅಂತ? ಇದಕ್ಕಿಂತ ಮುಂಚೆ ಯಾರನ್ನೂ ಲವ್ ಮಾಡಿಲ್ಲ ಹಾಗಾದರೆ?
ಇಲ್ಲ.
ಹೌದಾ, ಶಬಾಷ್.
ಮನೇಲಿ ಮಾತಾಡು ಅಂತ ಹೇಳಿದ್ನಲ್ಲ, ಕೇಳ್ದ?
ನಮ್ಮನೇಲಿ ಏನ್ ಕೇಳೋದು, ನನ್ಗೆ ನೀನ್ ಇಷ್ಟ ಇಲ್ಲ ಅಂದ್ಮೇಲೆ.
ಯಾಕೆ ಇಷ್ಟ ಇಲ್ಲ?
ನನ್ಗೂ ನಿನ್ಗೂ ಸೂಟೇ ಆಗಲ್ಲ, ನಾನ್ ನಿನ್ ಒಪ್ಕೊಳ್ಳಿ.
ಸೂಟ್ ಆಗಲ್ಲ ಅಂದ್ರೆ ಏನರ್ಥ?
ನನ್ ಸ್ಟೇಟಸ್ ಏನು, ನಿನ್ ಸ್ಟೇಟಸ್ ಏನು?
ನೀನ್ ನನ್ ಜೀವನಕ್ಕೆ ಬಂದ ಮೇಲೆ ಬದಲಾಗ್ಬೋದು.
ಮತ್ತೆ ನೀನ್ ಚೆನ್ನಾಗಿದ್ರೇನೆ ನಾನ್ ನಿನ್ ಜೀವನಕ್ಕೆ ಬರಕ್ಕಾಗೋದು.
ನಾನು ಇವಾಗ ಚೆನ್ನಾಗೇ ಇದೀನಲ್ಲ.
ನೀನೇ ನಿನ್ ಕೆಲ್ಸ ಕಾರ್ಯಗಳಿಗೆ ದುಡ್ಡಿಲ್ದಲೆ ಅಲ್ಲಿ ಇಲ್ಲಿ ಓಡಾಡ್ತಾ ಇದೀಯ, ನನ್ನ ಎಲ್ಲಿಂದ ಸಾಕ್ತೀಯ ನೀನು?
ನಾನು ನಿನ್ನ ಸಾಕ್ತೀನಿ, ಕಷ್ಟಪಟ್ಟಾದ್ರೂ ನೀನು ಸಾಕ್ತೀನಿ.
ಕಷ್ಟಪಟ್ಟು ಸಾಕೋದಲ್ಲ, ಇಷ್ಟಪಟ್ಟು ಸಾಕ್ಬೇಕು. ಕಷ್ಟಪಟ್ಟು ಸಾಕಕ್ಕೆ ನಿನ್ ಹತ್ರ ದುಡ್ಡಿಲ್ಲ, ಆಸ್ತಿ ಇಲ್ಲ, ನಾನು ಏನಕ್ಕೆ ನಿನ್ ಜೊತೆ ಬರ್ಲಿ?
ಆಸ್ತಿನ ಜೀವನ ಅಲ್ಲ, ಆಸ್ತಿನ ಪ್ರೀತಿ ಅಲ್ಲ.
ಜೀವನ ಮಾಡಕ್ಕೆ ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅಂತ ನಿನ್ಗೂ ಗೊತ್ತು.
ನಾನು ನಿನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ.
ಆದ್ರೆ ನಾನ್ ನಿನ್ನ ಇಷ್ಟಪಡ್ತಿಲ್ವಲ್ಲ. ಹುಡ್ಗಿರು ಯಾವತ್ತಿದ್ರು ಸೆಕ್ಯೂರ್ ನೋಡ್ತಾರೆ. ನಾನು ಅಷ್ಟೇ ಅಲ್ಲ, ಯಾವ ಹುಡ್ಗಿನೂ ನಿನ್ನ ಇಷ್ಟಪಡಲ್ಲ. ಹೋಟೆಲ್, ಶಾಪಿಂಗ್ ಎಲ್ಲಿಗೆ ಹೋದ್ರು ನೀನ್ ಒಂದೊಂದ್ ರೂಪಾಯಿ ಖರ್ಚು ಮಾಡಕ್ಕೂ ನೀನ್ ತುಂಬಾ ಹಿಂದೆ ಮುಂದೆ ನೋಡ್ತೀಯ. ಈಗ್ಲೇ ಹಿಂಗಾದ್ರೆ ಮುಂದೆ ನನ್ನ ಹೆಂಗ್ ಸಾಕ್ತೀಯ?
ಇವಾಗ ಶಾಪಿಂಗ್ ಮಾಡ್ಸಲ್ಲ ಇರ್ಬೋದು, ಯಾವತ್ತು ಶಾಪಿಂಗೇ ಮಾಡ್ಸಲ್ವಾ?
ನಿನ್ ಥಿಂಕಿಂಗ್ ಇನ್ನೂ ಇಲ್ಲಿದೆ, ಇಲ್ಲಿಗೆ ಯೋಚನೆ ಮಾಡು.
ಹಂಗಂದ್ರೆ ಏನರ್ಥ?
ನಿನ್ನಂತವನ್ನ ಯಾರು ಇಷ್ಟಪಡಲ್ಲ.
ಪ್ಲೀಸ್ ನಾನು ಹೇಳೋದನ್ನ ಅರ್ಥ ಮಾಡ್ಕೋ.
ನನ್ಗೆ ಇದ್ರ ಮೇಲೆ ಮಾತಾಡೋದಿಕ್ಕಾಗಲ್ಲ, ಕಂಟಿನ್ಯೂ ಮಾಡಕ್ಕೂ ಇಷ್ಟ ಇಲ್ಲ.
ನಾನು ತುಂಬಾ ಇಷ್ಟಪಡ್ತಾ ಇದ್ದೀನಿ. ಒಂದು ಹುಡುಗ ಯಾವತ್ತೂ ಕೂಡ ಯಾರ ಮುಂದೆನೂ ತಲೆಬಾಗಲ್ಲ. ನಿನ್ ಮುಂದೆ ಇವತ್ತು ತಲೆ ಬಾಗ್ತಾ ಇದ್ದೀನಿ ಅಂದ್ರೆ ನಿನ್ನನ್ನು ಎಷ್ಟು ಇಷ್ಟಪಡ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೋ.
ನನ್ಗೆ ನಿನ್ಕಿಂತ ದುಡ್ಡೇ ಮುಖ್ಯ.
ಇವತ್ತು ನೀನು ನಿನ್ನ ಪ್ರೀತಿನ ಅವನ ಮುಂದೆ ಬೇಡ್ತಾ ಇದೀಯಾ, ಅವತ್ತು ಇದೇ ಪ್ರೀತಿನ ನಾನು ನಿನ್ನ ಮುಂದೆ ಬೇಡ್ತಾ ಇದ್ದೆ. ಆದರೆ ನಿಂಗೆ ಅರ್ಥ ಆಯ್ತಾ? ದುಡ್ಡು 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 ಅಂತೀಯ. ಪ್ರೀತಿಗಿಂತ ದುಡ್ಡು ದೊಡ್ಡದಲ್ಲ. ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೊಳ್ಳೋರಿಂದೆ ಬಂದರೆ ಲೈಫ್ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಹಿಂಗೆ ಬೇಡ್ತಾನೆ ಇರಬೇಕಾಗುತ್ತೆ ಜೀವನ ಪೂರ್ತಿ. ಯೋಚನೆ ಮಾಡು, ನಿಜವಾದ ಪ್ರೀತಿಗೆ ಬೆಲೆ ಕೊಡ್ತೀಯೋ ಇಲ್ಲ ದುಡ್ಡಿನಿಂದ ಹೋಗ್ತೀಯೋ? ಮಚಾ thanks ಕಣ, ಪ್ರೀತಿಗಿಂತ ದೊಡ್ಡದು ಸ್ನೇಹ ಅಂತ ತೋರಿಸ್ಬಿಟ್ಟೆ ಕಣ. ನೀನು ಯಾವತ್ತೂ ನನ್ನ ಹೃದಯದಲ್ಲೇ ಇರ್ತೀಯ. I miss you ಮಚಾ, ಬಾಯ್.
ಚಾಪ್ಟರ್ 1.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಚಾಪ್ಟರ್ 2 ನೋಡಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.